ನಮಸ್ಕಾರ ಗೆಳೆಯರೆ, Life Skills Guru ಚಾನಲ್ಗೆ ಸ್ವಾಗತ. ಸುಲಭವಾಗಿ ಇಂಗ್ಲೀಷ್ ಕಲಿಯಿರಿ, ಇದು ಪಾರ್ಟ್ ತ್ರೀ ವಿಡಿಯೋ ಆಗಿದೆ. ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂ ವಿಡಿಯೋಗಳನ್ನು ತಾವು ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ಮೊದಲು ಅವುಗಳನ್ನು ನೋಡ್ಕೊಂಡು ಬನ್ನಿ. ಲಿಂಕನ್ನು ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ನಾವು let start. ಈ ಹಿಂದಿನ ವಿಡಿಯೋನಲ್ಲಿ ಈಗಾಗಲೇ ನಾವು ನೋಡಿದ್ದೀವಿ, ಎ ಅನ್ನು it's original sound A ಅನ್ನುವಂತಹ ಸೌಂಡಿನಲ್ಲಿ ನಾವು ಯಾವಾಗ ಯಾವಾಗ ಮತ್ತು ಹೇಗೆ ಓದಬೇಕು ಅನ್ನೋದನ್ನು ಇನ್ನೊಂದು ಸಾರಿ ಒಂದು ಸ್ವಲ್ಪ ಅದನ್ನು ನೋಡ್ಕೊಂಡ್ಬಿಟ್ಟು ನಾವು ಆ ಬಗ್ಗೆ ಡಿಸ್ಕಸ್ ಮಾಡೋಣ. ಎಯ ಎ ಅನ್ನುವಂಥ ಒರಿಜಿನಲ್ ಸೌಂಡು ಎ ಇ ಮ್ಯಾಜಿಕ್ ರೂಲಲ್ಲಿ ಇ ಕೊನೆಯಲ್ಲಿ ಬರುತ್ತೆ, ಎ ಮಧ್ಯದಲ್ಲಿ ಬರುತ್ತೆ. ಆವಾಗ ನಾವು ಅದನ್ನು ದೀರ್ಘವಾಗಿ ಎ ಎಂದು ಉಚ್ಚರಿಸಬೇಕು. ಉದಾಹರಣೆಗೆ cake, C A K E, cake, C A R E, care. ಈಗ ಇದರಲ್ಲಿ ನೋಡಿ, ನಾವು ಇ ಅನ್ನು ತೆಗೆದುಬಿಟ್ಟಿದ್ರೆ ಇದು ಕಾರ್ ಅಂತ ಉಚ್ಚರಿಸಲ್ಪಡುತ್ತೆ. ಆ ಅನ್ನುವಂತಹ ಸೌಂಡ್ ಬರುತ್ತೆ. ಸಿ ಎ ಆರಲ್ಲಿ ಆ ಅನ್ನುವಂತಹ ಸೌಂಡ್ ಬರುತ್ತೆ. ಸಿ ಎ ಕೆ ಇನಲ್ಲಿ ಕೇಕ್ ಅನ್ನುವಂಥ ಸೌಂಡ್ ಬರುತ್ತೆ. So this is A E magic rule. ಎರಡನೆಯ ರೂಲಲ್ಲಿ ನಾವು ನೋಡಿದ್ವಿ ಎ ಐ ರೂಲ್ ಅಂತ. ಸೊ ಎಯ ಜೊತೆಗೆ ಐ ಬಂದಿದ್ದರೆ ಅದನ್ನು ಎ ಎಂದು ಉಚ್ಚರಿಸಲಾಗುತ್ತದೆ. ಉದಾಹರಣೆಗೆ ವೇಟ್, ಬ್ರೇನ್ ಆ ರೀತಿಯಾಗಿ. ಮತ್ತು ಎಯ ನಂತರ ವಾಯ್ ಅನ್ನುವಂಥ ಅಕ್ಷರ ಬಂದಿದ್ದರೆ ಆವಾಗಲೂ ಕೂಡ ನಾವು ಎಯನ್ನು ಎ ಎನ್ನುವಂತಹ ಸೌಂಡಿನಲ್ಲಿ ಓದಬೇಕು. ಡೇ, ರೇಸ್, ಲೇಯರ್ ಹಾಗೆ. ಮತ್ತು ಇ ನಲ್ಲಿ ಇ ಎನಲ್ಲಿ ತುಂಬ ಕಡಿಮೆ ಸಾರಿಗೆ ಎ ಅನ್ನುವಂಥ ಅರ್ಥದಲ್ಲಿ ಸೌಂಡ್ ಬರುತ್ತೆ. ಉದಾಹರಣೆಗೆ ಬ್ರೇಕ್ ಮತ್ತು ಗ್ರೇಟ್ ಅಂತ. ಈ ಹಿಂದಿನ ವಿಡಿಯೋನಲ್ಲಿ ನಾವು ತುಂಬ ಡೀಟೇಲಾಗಿ ಡಿಸ್ಕಸ್ ಮಾಡಿದ್ದೀವಿ, ತಾವು ಹೋಗ್ಬಿಟ್ಟು ಆ ವಿಡಿಯೋನ ನೋಡ್ಕೊಂಡು ಬರಬಹುದು. ಸೊ ಇವಾಗ ಎ ಅನ್ನುವಂತಹ ಲೆಟರ್ಗೆ ಆ ಅಂತ ನಾವು ಯಾವಾಗ ಓದಬೇಕು ಅನ್ನೋದನ್ನು ಡೀಟೇಲಾಗಿ ನೋಡೋಣ. ಎಯ ನಂತರ ಎಲ್ ಕೆ ಅಥವಾ ಡಬಲ್ ಎಲ್ ಬಂದಿದ್ದರೆ ನಾವು ಎಯನ್ನು ಆ ಅಂತ ಓದಬೇಕು. ಉದಾಹರಣೆಗೆ walk, talk, fall, mall, ball, tall, small, call, calf, H A L F half, hall, chalk. ನೋಡಿ, ಈ ಎಲ್ಲ ಶಬ್ದಗಳಲ್ಲಿ ಗೆಳೆಯರೆ ಎಯ ನಂತರ ಎಲ್ ಕೆ ಅಥವಾ ಎಲ್ ಎಲ್ ಬಂದಿದೆ.
ಎರಡನೆಯ ರೂಲ್ ಬಂದ್ಬಿಟ್ಟು ಎಯ ನಂತರ ಯು ಅಥವಾ ಎಯ ನಂತರ ಡಬ್ಲ್ಯೂ ಬಂದಿದ್ದರೆ ನಾವು ಆವಾಗ ಅದನ್ನು ಆ ಅನ್ನುವಂತಹ ಸೌಂಡಿನಲ್ಲಿ ಓದಬೇಕು. ಉದಾಹರಣೆಗೆ ಆಗಸ್ಟ್, ಆಟಮ್, ಕಾಸ್, ಪಾಸ್. ರಿಮೋಟಲ್ಲಿರುತ್ತೆ ನೋಡಿ ಫ್ರೆಂಡ್ಸ್, ಪಾಸ್ ಅಂತ ಅಂದರೆ ನಿಲ್ಲಿಸು. ಫಾಲ್ಟ್, ಲಾಂಚ್, ಸ್ಯಾಟಲೈಟ್ ಲಾಂಚ್ ಮಾಡ್ತೀವಲ್ವ, ಲಾಂಚ್, ಸಾ, ಡ್ರಾ, ಪಾ, ಲಾ. ನೋಡಿ, ಈ ಎಲ್ಲ ಶಬ್ದಗಳಲ್ಲಿ ಎಯ ನಂತರ ಯು ಅಥವಾ ಡಬ್ಲ್ಯೂ ಬಂದಿದೆ. ಅಂದರೆ ಎಯನ್ನು ನಾವು ಆ ಅಂತ ಯಾವಾಗ ಓದಬೇಕು ಅಂದರೆ ಎಯ ನಂತರ ಎಲ್ ಕೆ, ಎಲ್ ಎಲ್ ಅಥವಾ ಯು ಅಥವಾ ಡಬ್ಲ್ಯೂ ಬರಬೇಕು. ಬಂದಿದಾಗ ನಾವು ಎಯನ್ನು ಶಾರ್ಟ್ ಅಥವಾ ಲಾಂಗ್ ಎರಡೂ ಅರ್ಥದಲ್ಲಿ ಆ ಎಂದು ಉಚ್ಚರಿಸುತ್ತೇವೆ. ಮೂರನೆಯ ರೂಲ್ ಬಂದ್ಬಿಟ್ಟು A R rule. A R ರೂಲಲ್ಲಿ ನಾವು ಎಯ ನಂತರ ಆರ್ ಬಂದಿದ್ದರೆ, ಕೇವಲ ಒಂದೇ ಆರ್ ಇರಬೇಕು, ಆರ್ ಬಂದಿದ್ದರೆ ಆವಾಗ ಅದನ್ನು ನಾವು ಆರ್ ಅನ್ನುವಂಥ ಪೂರ್ಣವಾದಂಥ ಒಂದು ಶಬ್ದದಲ್ಲಿ ಓದಬೇಕು. ಉದಾಹರಣೆಗೆ ಎ ಆರ್ ಇ. ಇದರಲ್ಲಿ ನೋಡಿ ಈನೂ ಸೈಲೆಂಟ್ ಆಗುತ್ತೆ. ಕೇವಲ ನಾವು ಇದನ್ನು ಹೇಗೆ ಉಚ್ಚರಿಸ್ತೀವಿ? ಆರ್ ಅಂತ ಉಚ್ಚರಿಸ್ತೀವಿ. Then next one is hard, then card. ನೋಡಿ, ಕಾರ್ಡಲ್ಲಿ ಆ ಅನ್ನುವಂಥ ಸೌಂಡ್ ಬರ್ತಾ ಇದೆ. ಕಾರಣ ಎ ನಂತರ ಆರ್ ಬಂದಿದೆ, ಹಾಗಾಗಿ ಇದನ್ನು ನಾವು ಕಾರ್ಡ್ ಅಂತ ಓದ್ತಾ ಇದ್ದೀವಿ. ಮತ್ತು ಕಾರಲ್ಲೂ ಕೂಡ ಸಿ ಎ ಆರ್, ಎ ನಂತರ ಆರ್ ಬಂದಿದೆ, ಹಾಗಾಗಿ ಆ ಅನ್ನುವಂಥ ಸೌಂಡಿನಲ್ಲಿ ನಾವು ಕಾರ್ಡ್ ಅಂತ ಓದ್ತಾ ಇದ್ದೀವಿ. ಈ ಡಿಯನ್ನು ತೆಗೆದುಬಿಟ್ಟು ಇ ಹಾಕಿದರೆ ನೋಡಿ ಯಾವ ರೀತಿ ಅರ್ಥ ಕೊಡುತ್ತೆ, ಅದು ಕೇರ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಸ್ವರಗಳನ್ನು ಬದಲಾಯಿಸೋದ್ರಿಂದ ಅಥವಾ ಲೆಟರ್ಸ್ಗಳನ್ನು ಬದಲಾಯಿಸೋದ್ರಿಂದ ವರ್ಡಲ್ಲಿ ಯಾವ ರೀತಿಯ ಒಂದು ಸೌಂಡ್ ಕ್ರಿಯೇಟ್ ಆಗ್ತಾ ಇದೆ ಅಂದ್ಬಿಟ್ಟು. ಸಿ ಎ ಆರ್ ಕಾರ್ ಆಗುತ್ತೆ, C A R E care ಆಗುತ್ತೆ, ಮತ್ತು C A R R D card ಆಗುತ್ತೆ. ಆ ರೀತಿ dark, star, car, far, jar, arm, park, part, art, start, lark. Lark ಅಂತ ಒಂದು ಪಕ್ಷಿ ಹೆಸರಿದೆ ಗೆಳೆಯರೆ. ಇನ್ನು ಕೆಲವೊಂದು ಸಾರಿ ಇರ್ರೆಗ್ಯುಲರ್ ಸೌಂಡ್ಸ್ಗಳಂತ ಇದೆ ಇಂಗ್ಲೀಷಲ್ಲಿ. ಅಂದರೆ ನಾವು ಅವು ಕೆಲವೊಂದು ವರ್ಡ್ಸ್ಗಳು ರೂಲ್ಸ್ಗಳಲ್ಲಿ ಫಿಟ್ ಆಗಲ್ಲ. ಅದರಲ್ಲಿ ಎ ನಂತರ ಆರ್ ಬಂದಿದ್ದರೆ ನಾವು ಆರ್ ಅಂತ ಓದಬೇಕು ಅಂತ ಈಗಾಗಲೇ ರೂಲಲ್ಲಿ ನೋಡಿದ್ವಿ. ಆದರೆ ಇಲ್ಲಿ ಕೇವಲ ಒಂದು ಆರ್ ಇಲ್ಲ, ಎರಡು ಆರ್ ಇದೆ. ಹಾಗಾಗಿ ಇದು ರೂಲ್ಸಲ್ಲಿ ಫಿಟ್ ಆಗಲ್ಲ. ಇಲ್ಲಿ ಇದನ್ನು ನಾವು ಕಾರಿ ಅಂತ ಓದೋಕ್ಕಾಗಲ್ಲ, this is carry ಅಂತ ಬರುತ್ತೆ. This is irregular sound.
Marriage, parent, pay. ನೋಡಿ, ಇಲ್ಲೊಂದು ಇನ್ನೊಂದು ಅರ್ಥದಲ್ಲಿ ನೋಡಬೇಕಾದ್ರೆ ಇ ಬಂದಿದೆ ಇಲ್ಲಿ, ಈಗಿಂತಲೂ ಮುಂಚೆಯ ಸ್ವರ ಎ ಇದೆ, ಹಾಗಾಗಿ ಇದನ್ನು ದೀರ್ಘವಾಗಿ ಎ ಎಂದು ಓದಬೇಕು. ಪೇರೆಂಟ್, ಇದು ಕೇವಲ ಎ ಆರ್ ರೂಲ್ ಅಪ್ಲೈ ಆಗಿದ್ದರೆ ಆವಾಗ ಆ ಅಂತ ಬರ್ತಿತ್ತು, ಎಫ್ ಎ ಆರ್ ತೊಗೊಂಡಿದ್ರೆ ಅದು ಫಾರ್ ಆಗುತ್ತೆ. ಸೊ ಇದು ಡಾಲರ್, ಸುಗರ್, ಕಾಲರ್, ಪಾ, ಆ, ಆ ಅನ್ನುವಂಥ ಅರ್ಥದಲ್ಲಿ ಸೌಂಡ್ ಬರ್ತಾ ಇದೆ ನೋಡಿ ಗೆಳೆಯರಲ್ಲಿ. Path, bath, father, rather, floss, smash, ಇದನ್ನು ಸ್ಮ್ಯಾಶ್ ಅಂತಲೂ ಕೂಡ ಓದಬೇಕು ನಾವು. ಕ್ಯಾಶ್ ಮತ್ತು ಟ್ರ್ಯಾಶ್, ಈ ರೀತಿ. These are irregular sounds ಗೆಳೆಯರೆ. ನೆಕ್ಸ್ಟ್, ಆ ಇರ್ರೆಗ್ಯುಲರ್ ಸೌಂಡ್ಸ್ಗಳು ಯಾಕಿರುತ್ತೆ ಅನ್ನೋದನ್ನು ಕೂಡ ನಾವು ಪಾರ್ಟ್ ಒನ್, ಪಾರ್ಟ್ ಟು ವಿಡಿಯೋನಲ್ಲಿ ನೋಡಿದ್ವಿ. ಹಿಸ್ಟೋರಿಕಲ್ ವಾವೆಲ್ ಶಿಫ್ಟ್ಸ್ ಇರ್ಬೋದು, ಹೈ ಫ್ರೀಕ್ವೆನ್ಸಿ ವಾವೆಲ್ಸ್ಗಳಿರ್ಬೋದು, ಆಮೇಲೆ so many borrowed words are there in English from other languages and unstressed positions. ಈ ವಾವೆಲ್ಸ್ಗಳನ್ನು ನಾವು ಕರೆಕ್ಟ್ ಪ್ಲೇಸ್ನಲ್ಲಿ ಅವುಗಳನ್ನು ಇಡದೇ ಇರೋದಕ್ಕೋಸ್ಕರ ಆ ರೀತಿ ಸೌಂಡ್ಸ್ಗಳಲ್ಲಿ ನಾವು ಬದಲಾವಣೆಯನ್ನು ಕಾಣ್ತೀವಿ. ಅದಕ್ಕೆ ಮುಖ್ಯವಾಗಿರುವಂಥ ಕಾರಣ ಇಂಗ್ಲೀಷ್ನಲ್ಲಿ ಕಡಿಮೆ ಸ್ವರಗಳಿದೆ ಮತ್ತು ಇಂಗ್ಲೀಷ್ನಲ್ಲಿ ಒತ್ತಾಕ್ಷರಗಳು ದೀರ್ಘಾಕ್ಷರಗಳು ಇರೋದಿಲ್ಲ. ಸೊ ಇರುವಂತಹ ಇಪ್ಪತ್ತಾರು ಲೆಟರ್ಸ್ಗಳನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಅವುಗಳನ್ನು ಒತ್ತಾಕ್ಷರ ಥರ ಮತ್ತು ದೀರ್ಘಾಕ್ಷರ ಥರ ಬಳಸಲಾಗುತ್ತೆ ಇಂಗ್ಲೀಷ್ನಲ್ಲಿ. ಇದೇ ಮುಖ್ಯವಾಗಿರುವಂಥ ಕಾರಣಕ್ಕೋಸ್ಕರ ಇಂಗ್ಲೀಷ್ನಲ್ಲಿ ಬರೆದಿರೋ ಹಾಗೆ ಓದೋದಿಲ್ಲ ಮತ್ತು ಓದಿರೋ ಹಾಗೆ ಬರೆಯೋದಿಲ್ಲ. ಗೆಳೆಯರೇ, ಮತ್ತೆ ನೆಕ್ಸ್ಟ್ ಪಾರ್ಟ್ ಫೋರಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ ಗೆಳೆಯರೇ, ಟೇಕ್ ಕೇರ್.